ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಬೊಮ್ಮಲಾಪುರ ಅನ್ನುವಂತಹ ಒಂದು ಗ್ರಾಮದಲ್ಲಿ ಹುಲಿ ಬೋನಿನೊಳಗೆ ಅರಣ್ಯ ಇಲಾಖೆ ಸಿಬ್ಬಂದಿಯನ್ನ ರೈತರು ಕೂಡಿಟ್ಟ ಪ್ರಕರಣ ರಾಜ್ಯ ರಾಷ್ಟ್ರವ್ಯಾಪಿಯಲ್ಲಿ ಸಾಕಷ್ಟು ಸುದ್ದಿಗಳಾಗಿದೆ ಮತ್ತು ಚರ್ಚೆಗೆ ಗ್ರಾಸವಾಗಿದೆ. ಕೆಲವರು ರೈತರ ಪರ ವಾದ ಮಾಡ್ತಾರೆ, ರೈತರ ಆಕ್ರೋಶ, ರೈತರ ಆತಂಕ. ಎರಡು ಮೂರು ತಿಂಗಳ ಇಂದ ಅಲ್ಲಿ ಹುಲಿ ಕಾಟ ಇದೆ, ಹುಲಿಗಳು ಪ್ರತ್ಯಕ್ಷ ಆಗಿರುವಂಥ ಸಿ ಸಿ ಟಿ ವಿ ಫುಟೇಜ್ಗಳಿದೆ. ಹಾಗಾಗಿ ರೈತರು ಹೊಲಗಳಿಗೆ ಈಗೆಲ್ಲ ಕಬ್ಬು, ಜೋಳ ಈ ಥರದ್ದೆಲ್ಲ ಸಾಕಷ್ಟು ಬೆಳೆಗಳನ್ನು ಬೆಳೀತಾರೆ. ಅವುಗಳನ್ನೆಲ್ಲ ನೋಡೋದಕ್ಕೆ ಹೊಲಗಳಿಗೆ ಹೋಗೋಕ್ಕೂ ಕೂಡ ಆತಂಕ ಇದೆ ಅಂಥೇಳಿ ಹುಲಿ ಹೆಜ್ಜೆಗಳು ಗುರುತು ಕೂಡ ಆ ಭಾಗಗಳಲ್ಲಿ ಕಾಣ್ತಾ ಇದೆ. ಆದರೆ ಹುಲಿ ಕಾಣ್ತಾ ಇಲ್ಲ. ಹೀಗಾಗಿ ಈಗಾಗಲೇ ಎರಡು ತಿಂಗಳಿಂದನೂ ಕೂಡ ಈ ಹುಲಿ ಹಿಡೀರಿ ಹುಲಿ ಹಿಡೀರಿ ಅಂಥೇಳಿ ಸಾಕಷ್ಟು ಮನವಿಗಳು ಮತ್ತು ಪ್ರೆಷರ್ ಎಲ್ಲದೂ ಕೂಡ ಇದೆ. ಆದರೂ ಕೂಡ ಅರಣ್ಯ ಇಲಾಖೆ ಸಿಬ್ಬಂದಿ ಹಿಡಿದಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಆ ಥರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದೊಂದು ಅವರು ಸಾತ್ವಿಕ ಸಿಟ್ಟು ಅಂತ ಕೆಲವರು ಹೇಳ್ತಾರೆ. ಆದರೆ ಇನ್ನು ಕೆಲವರು ಇಲ್ಲ, ಈ ಥರ ಮಾಡೋದು ಅರಣ್ಯ ಇಲಾಖೆ ಸಿಬ್ಬಂದಿ ಅವ್ರನ್ನ ಕೂಡಿಟ್ರೆ ಏನು ಪ್ರಯೋಜನ, ಅವರು ಅವರು ಏನು ಮಾಡೋಕ್ಕಾಗ, ಹುಲಿ ಸಿಗ್ಲಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ, ಆ ಥರ ಅವರು ಅವ್ರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಸಹನೆ ಇರಬೇಕು ರೈತರಿಗೆ. ರೈತರು ಅವರು ಕೂಡ ಮನುಷ್ಯರೇ, ಅವ್ರನ್ನ ಕೂಡಿಟ್ಟಿರುವಂತಹ ಪ್ರಕರಣ ಅಮಾನವೀಯ. ಮತ್ತು ಅದು ಅರಣ್ಯ ಇಲಾಖೆ ಸಿಬ್ಬಂದಿಗೆ ನೋಡಿ ಅದೆಲ್ಲ ಆ ವಿಡಿಯೋಗಳು ಎಲ್ಲ ಈಗ ವೈರಲ್ ಆಗಿರೋದ್ರಿಂದ, ಆಮೇಲೆ ಜಾಸ್ತಿ ಸುದ್ದಿಗಳಾಗಿರೋದ್ರಿಂದ ಸಹಜವಾಗಿ ಅವರಿಗೆ ಒಂಥರ ಮರ್ಯಾದೆ ಪ್ರಶ್ನೆ, ಒಂಥರ ಅವರಿಗೆ ಆ ಒಂದು ಮಾನಸಿಕವಾಗಿ ಒಂದು ಸ್ಥೈರ್ಯವನ್ನು ಕಳ್ಕೊಂಡ್ಬಿಡ್ತಾರೆ. ಈಗ ಈ ಘಟನೆಯಲ್ಲಿ ಪರಸ್ಪರ ಆರೋಪಗಳು ಆರಂಭ ಆಗಿದೆ. ಜೊತೆಗೆ ಇಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಯವರು ಅಲ್ಲಿನ ರೈತರ ಮೇಲೆ ಪ್ರಕರಣವನ್ನು ದಾಖಲಿಸಿದಾರಂತೆ. ಈ ಸಂಬಂಧ ಒಟ್ಟು ನಾಲ್ಕೈದು ಜನರ ಮೇಲೆ ಪ್ರಕರಣ ಆಗಿದೆ. ಅವರಲ್ಲಿ ಈ ಬೊಮ್ಮಲಾಪುರ ಗ್ರಾಮದ ರಘು, ಪ್ರಸಾದ್, ದೀಪು, ಗಂಗಾಧರ್ ಸ್ವಾಮಿ ಮತ್ತು ರೇವಣ್ಣ ಅನ್ನೋರ ಮೇಲೆ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಮತ್ತು ಜೀವ ಬೆದರಿಕೆ ಹಾಕಿರೋ ಪ್ರಕರಣ ದಾಖಲಿಸಿದ್ದಾರೆ. ನೋಡಿ, ಇದು ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿರೋ ಪ್ರಕರಣ ಬೇರೆ ಥರ, ಆದರೆ ಈ ಜೀವ ಭಯ ಮೂಡಿಸಿರೋದು ಅನ್ನೋದಕ್ಕೆ ಒಂದು ಸ್ವಲ್ಪ ವಿಶಾಲವಾಗಿ ಅರ್ಥ ಇರುತ್ತೆ ಮತ್ತು ಜೊತೆ ಜಾಸ್ತಿ ಕಾನೂನು ಸಮಸ್ಯೆಗಳು. ಜೀವ ಬೆದರಿಕೆ ಅಂತಂದರೆ ಅಲ್ಲಿರೋ ಡಿ ಆರ್ ಎಫ್ ಪ್ರಕಾರ ಅವರು ಕೊಟ್ಟಿರೋ ಕಂಪ್ಲೇಂಟಲ್ಲಿ ಇವರು ಅವ್ರನ್ನ ಕೂಡಿಟ್ಟು ಬೆಂಕಿ ಹಚ್ಚೋದಕ್ಕೆ ಟ್ರೈ ಮಾಡಿದ್ರು ಅಂತೆಲ್ಲ ಅವರು ಹೇಳಿಕೆಗಳನ್ನು ಹೇಳಿದಾರಂತ. ಇದೆಲ್ಲ ಸ್ವಲ್ಪ ಆಘಾತ ಅನಿಸುತ್ತೆ. ಇಂಥ ಘಟನೆಗಳನ್ನು ನಡೆದ ತಕ್ಷಣ ಬರೀ ನಾವು ಯಾವ್ಯಾವುದೋ ಬೇರೆ ಬೇರೆ ವಿಷಯಗಳಿಗೆಲ್ಲ ಈ ನಮ್ಮ ರಾಜಕಾರಣಿಗಳು ಹೋಗ್ತಾರೆ. ಈಗೆಲ್ಲ ನೋಡಿ, ಈಗ ಧರ್ಮ ಸಂಘರ್ಷ ಇರ್ಬೋದು, ಆ ಸಂಘರ್ಷದಲ್ಲಿ ಬಹಳ ಕ್ವಿಕ್ಕಾಗಿ ರೆಸ್ಪಾಂಡ್ ಮಾಡುವಂಥ ರಾಜಕಾರಣಿಗಳು ಇಂಥ ಕೆಲಸಗಳಲ್ಲಿ ತಕ್ಷಣಕ್ಕೆ ಹೋಗಿ ರೈತರು ಮತ್ತು ಅರಣ್ಯ ಇಲಾಖೆ ಮಧ್ಯೆ ಆಗಿರುವಂಥ ಸಮಸ್ಯೆಗಳನ್ನು ಅಲ್ಲೇ ಕೂತು ಬಗೆಹರಿಸ್ಬಿಟ್ಟು ತಿಳಿ ಹೇಳುವಂಥ ಪ್ರಯತ್ನ ಮಾಡಬೇಕು. ಈ ಥರ ಸುಮ್ಮ ಸುಮ್ಮನೆ ಈ ಥರ ಕಾನೂನು ಸಂಘ ಕಾನೂನುಗಳ ಸಮಸ್ಯೆಗಳ ಸುರುಳಿಯಲ್ಲಿ ನಮ್ಮ ರೈತರು ಸಿಕ್ಕಾಕೊಳ್ಳೋದಿಲ್ಲ. ಈಗ ಏನು ಮಾಡೋದಕ್ಕಾಗೋದಿಲ್ಲ, ಈಗ ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ. ಈ ಜನರು ಈಗ ನಾವು ಅದನ್ನ ಮಾಡಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ವಿಡಿಯೋಗಳೆಲ್ಲ ವೈರಲ್ ಆಗಿದೆ. ಏನೋ ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ನಾನು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿರೋ ರೈತರು ಇನ್ನೂ ಹೇಳ್ತಿದ್ದಾರೆ, ಈ ತುಂಬ ದಿನಗಳಿಂದ ಈಗ ಒಂದು ಮೂರ್ನಾಲ್ಕು ದಿನದಿಂದ ಅಲ್ಲಿ ಬೋನ್ ಇಟ್ಟಿದ್ರಂತೆ, ಅದರಲ್ಲಿ ಒಂದು ದನದ ಒಂದು ಕ ಅಂದರೆ ಒಂದು ಕರುವನ್ನು ಇಟ್ಟಿದ್ರಂತೆ, ಕರು ಕೂಡ ಅಲ್ಲಿ ಸತ್ತೋಗಿತ್ತಂತೆ. ಅಂದರೆ ಈ ಥರದ ಅಂದರೆ ಈ ಹುಲಿ ಸಿಗ್ತಾ ಇಲ್ಲ, ಆದರೆ ಹುಲಿ ಆತಂಕ ಮಾತ್ರ ದಟ್ಟವಾಗಿ ಏರ್ತಾ ಇದೆ. ಹುಲಿ ಹೆಜ್ಜೆಗಳು ಸಿಗ್ತಾ ಇದ್ದಾವೆ ಸಿ ಸಿ ಟಿ ವಿ ಫುಟೇಜಲ್ಲಿ. ಅದೇ ನಿಸರ್ಗ ಲೇಔಟ್ ಅನ್ನೋ ಪ್ರದೇಶದಲ್ಲಿ ಅಲ್ಲೆಲ್ಲ ಹುಲಿಗಳು ಹೋಗಿರುವಂಥದ್ದು ರೆಕಾರ್ಡ್ ಆಗಿದೆ. ಹಾಗಾಗಿ ಹೊಲಗ ಗದ್ದೆಗಳಿಗೆ ಹೋಗುವಂಥದ್ದು ಭಾಳ ಭಯಭೀತರಾಗಿ ಇದ್ದಾರೆ. ಇದರಿಂದ ಅವರು ಸಹಜವಾಗಿ ಅವರ ಆಕ್ರೋಶ ಕಟ್ಟೆ ಹೊಡೆದು ಈ ಥರ ಮಾಡಿದ್ದಾರೆ ಅಂತ. ಬಟ್ ಅಲ್ಲಿ ಏನಾಗಿದೆ, ಆ ಘಟನೆ ಏನು ಅಂತ ಏನು ಗೊತ್ತಿಲ್ಲ. ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಕೂಡ ಈ ತನಕ ಆದೇಶ ನೀಡಿಲ್ಲ. ಆದೇಶ ನೀಡಿದ್ರು ಕೂಡ ಒಂದು ಕರ್ತವ್ಯಕ್ಕೆ ಅಡ್ಡಿಯಾಗಿರೋ ಮೇಲೆ ಪ್ರಕರಣವು ಪರಿಣಾಮಕಾರಿಯಾಗಿ ಆಗುತ್ತೆ. ಇನ್ನೊಂದು ಕರ್ತವ್ಯ ಹೊಣೆಗೆ ಹೊಣೆಗೇಡಿತನದ ಸಿಬ್ಬಂದಿಗೂ ಕೂಡ ಕೆಲವು ಅಂದರೆ ನಿರ್ದೇಶನಗಳು ಬೇಕಿದೆ. ಅವರು ಕೂಡ ಅವ್ರದ್ದು ತಪ್ಪಿದೆ, ಇಲ್ಲೇನು ಒಂದೇ ಕಡೆಯಿಂದ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಈ ಥರದ ಸಮಸ್ಯೆಗಳ ಆದಾಗ ಈ ಥರ ಕಾನೂನನ್ನು ಕೈಗೆತ್ಕೊಳ್ಳುವಂಥ ಕೆಲಸ ಮಾಡ್ಬೋದು ಮಾಡಬಾರ್ದು. ಯಾಕಂದರೆ ಈ ಸಕಲೇಶಪುರ ಭಾಗದಲ್ಲಿ ಆನೆ ದಾಳಿಗೆ ಒಂದು ಎರಡು ಮೂರು ಜನ ಮೃತಪಟ್ಟರು ಒಂದು ಎರಡು ತಿಂಗಳ ಅವಧಿಯಲ್ಲಿ. ಆಗ ಸಾಕಷ್ಟು ಜನ ನಿಮ್ಮ ಆನೆಯನ್ನು ನೀವು ಹೊಡ್ಕೋಗಿ ಕಟ್ಟಿ ಅಂತ ಏನೋ ಹೇಳಿದ್ರಂತೆ. ಆಗ ಅರಣ್ಯ ಇಲಾಖೆ ಸಿಬ್ಬಂದಿ ಗೆ ಒಂದು ಸೂಚನೆ ಸಿಕ್ತು, ಏನು ಅಂತಂದರೆ ಈಗ ನಮ್ಮ ಆನೆಗಳನ್ನ ನಾವು ತಗೊಂಡೋಗಿ ಕಾಡಲ್ಲಿ ಅಟ್ಟೋದಾಯಿತು, ಆದರೆ ನಮ್ಮ ಒತ್ತುವರಿಯಾಗಿರುವಂಥ ಅರಣ್ಯವೂ ಕೂಡ ಬೇಕಲ್ವಾ, ಅದನ್ನು ತೆಗೀರಿ ಅಂತ ಬಿಡ್ತಾರೆ. ಅವಾಗ ಐವತ್ತು ನೂರು ಎಕರೆ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ರು, ದೊಡ್ಡ ದೊಡ್ಡ ಒತ್ತುವರಿಗಳು, ಅವುಗಳನ್ನೆಲ್ಲ ಈಗ ಮಾರ್ಕ್ ಮಾಡಿಟ್ಕೊಂಡು ಅವುಗಳನ್ನ ಒಂದೊಂದೇ ಈಗ ತೆರವು ಮಾಡುವಂಥ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲೋ ನಮ್ಮ ಜನರು ಈ ಥರ ಮಾಡ್ತಾ ಮಾಡ್ತಾ ತಮ್ಮ ಒಂದು ಸಮಸ್ಯೆಗೆ ಸುರುಳಿಯಲ್ಲಿ ತಾವೇ ಸಿಕ್ಕಾಕೊಂಡ್ಬಿಡ್ತಾರೆ. ಹಾಗಾಗಿ ಇವಕ್ಕೆ ಎರಡೂ ಕಡೆಯಿಂದನೂ ನಾವು ಹೇಳೋದಕ್ಕಾಗೋದಿಲ್ಲ, ಅದು ಪರ ವಿರೋಧ ಅಂತಲ್ಲ. ಅರ ನಾನು ಹೇಳೋದು ಜನಪ್ರತಿನಿಧಿಗಳು ಬಹಳ ಕ್ವಿಕ್ಕಾಗಿ ಅದಕ್ಕೆ ಸ್ಪಂದನೆ ಮಾಡಿದರೆ ಇಂತಹ ಸಮಸ್ಯೆಗಳು ಬರೋದಿಲ್ಲ. ಇಲ್ಲ ಅಂತಂದರೆ ಇದು ಹೀಗೆ ಮುಂದುವರಿಯುತ್ತೆ. ಇದು ಏನು ಅವ್ರ ಪರ ಮಾತಾಡ್ತೀನಿ, ಇವ್ರ ಪರ ಮಾತಾಡ್ತೀನಿ, ರೈತರ ಪರ ನಿಲ್ತೀನಿ, ಅವರು ಅಲ್ಲಿ ತಪ್ಪು ಇಲ್ಲಿ ತಪ್ಪು ಅಂತೇಳಿ ನೀವು ಏನು ಹೇಳಿದ್ರು ಯಾವುದೇ ರೀತಿ ಬದಲು ಆಗೋದಿಲ್ಲ. ಈಗಂತೂ ವನ್ಯಜೀವಿಗಳು ಎಲ್ಲ ಪ್ರದೇಶಗಳಿಗೂ ನುಗ್ತಾ ಇದ್ದಾವೆ. ಒಳಗಡೆ ಏನು ಇಲ್ಲ, ಅದು ಇಲ್ಲ, ಕಾಡಿಲ್ಲ ಅಂತ ಬರೀ ಕಾಡು ಹೋಗಿದೆ ಅನ್ನೋದು ಒಂದೇ ಕಾರಣ ಅಲ್ಲ, ಅವುಗಳಿಗೆ ಏನೂ ಸಿಗ್ತಾನೂ ಇಲ್ಲ. ಹಾಗಾಗಿ ಕೆಲವೊಂದ್ಸರಿ ಮತ್ತೆ ರುಚಿ ನೋಡ್ದಿರುವಂಥ, ಈಗ ಇದು ಬಿಡಿ ಹುಲಿ ಮಾಂಸದ ರುಚಿದು ಅದು ಇದು ಅಂತೇಳಿ ನೋಡ್ಕೊಂಡು ದನ ಗಿನ ಹಿಡಿಯೋಕೆ ಅಂತೆಲ್ಲ ಬರ್ಬೋದು ಹಳ್ಳಿಗಳಿಗೆ. ಇನ್ನು ಆನೆಗಳಂಥವು ಈ ಕಬ್ಬು ಅದು ಇದು ಅಂತೇಳಿ ರುಚಿ ನೋಡಿದಂಥವು ಅವುಗಳು ಒಂದು ಒಂದು ಟೂರ್ ಬಂದೇ ಬರ್ತವೆ. ವಿದ್ಯುತ್ ಸ್ಪರ್ಶಕ್ಕೆ ಅಥವಾ ಕಂದ ಕಂದಕಕ್ಕೆ ಏನಕ್ಕೋ ಒಂದು ಬಿದ್ದು ಸಾಯ್ತಾ ಇದ್ದಾವೆ. ಪ್ರತಿದಿನನೂ ಇದೇ ಥರದ ಪರಿಸ್ಥಿತಿ ಇದೆ. ಮಾನವ ಪ್ರಾಣಿ ಸಂಘರ್ಷ ಅನ್ನೋದು ಈ ಸೈಂಟಿಸ್ಟ್ಗಳು ಹೇಳೋ ಥರ ಅವುಗಳ ಥರ ಇಲ್ಲ ಈಗ. ಈ ಬದಲಾಗಿದೆ, ಒಂಥರ ವಿಚಿತ್ರವಾದಂಥ ವಾತಾವರಣ ಈಗಿದೆ. ಎಲ್ಲ ಊರಿನಲ್ಲೂ ಕೂಡ ಆರಾಮಾಗಿ ಪ್ರಾಣಿಗಳು ಓಡಾಡುವಂಥ ಸ್ಥಿತಿ ಇದೆ.
ಆ ಜನರು ಈಗ ಹೊಡಿಬೇಕಾ ಬಿಡಬೇಕಾ, ಇವುಗಳನ್ನ ಏನು ಅಟ್ಟಬೇಕಾ ತಾವೇ? ಅರಣ್ಯ ಇಲಾಖೆ ಸಿಬ್ಬಂದಿ ಏನು ಮಾಡ್ತಾರೆ? ಯಾವ್ದಾದ್ರು ಆನೆಗಳು ಎಲ್ಲರೂ ಈ ಊರುಗಳಲ್ಲಿ ಸಮಸ್ಯೆ ಇದೆ ಅಂದ್ರೆ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಬೋದು, ಕಮ್ಯುನಿಕೇಶನ್ ಮಾಡಿ ಅಂತಾರೆ. ಕೆಲವೊಂದ್ಸರಿ ನೆಟ್ವರ್ಕ್ ಇಲ್ಲ ಅಂದ್ರೆ ಅದು ಸಮಸ್ಯೆ. ಫೋನ್ ಮೂಲಕ ಮಾಹಿತಿ ತಗೊಂತಾರೆ. ಆ ಕೆಲವೊಂದು ಕಾಲರ್ ಇರುವಂತಹ ಯಾವ್ದಾದ್ರು ಪ್ರಾಣಿಗಳಿದ್ರೆ ಅಲ್ಲಿ ಮಾನಿಟರ್ ಮಾಡ್ತಾರೆ, ಅದು ಎಲ್ಲಿದೆ ಏನು ಅಂತ. ಇನ್ನು ಉಳ್ದಂಗೆ ಅವುಗಳ ಚಲನವಲನಗಳಂತೂ ಇವ್ರಿಗೆ ಸಿಗೋಕೆ ಸಾಧ್ಯನೇ ಇಲ್ಲ. ಆ, ಈಗ ಈ ಹುಲಿದು ನೋಡಿ, ಈಗ ಅದರ ಹೆಜ್ಜೆ ಗುರುತು ಇಟ್ಕೊಂಡ್ಬಿಟ್ಟು ಈ ಹುಲಿ ಇಲ್ಲೇ ಓಡಾಡಿದೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಅವರಿಗೂ ಸಮಸ್ಯೆ ಇದೆ. ರೈತರು ಕೂಡ ಸ್ವಲ್ಪ ಯೋಚನೆ ಮಾಡಬೇಕು. ಈ ಪ್ರಕರಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಕರ್ತವ್ಯಕ್ಕೆ ಅಡ್ಡಿ, ನಮ್ಮ ಜೀವ ಭಯ ಅಂತ ಹೇಳಲ್ಲ, ಆ ಸುದ್ದಿಗಳನ್ನ ಮಾಡ್ಕೊಂಡು ಅಥವಾ ಎಫ್ ಐ ಆರ್ಗಳನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಅವರಿಗೂ ಸಮಸ್ಯೆ. ಜನರು ಮತ್ತೆ ಅಧಿಕಾರಿಗಳು ಇಬ್ಬರು ಸೇರ್ಬಿಟ್ಟು ಈ ಥರದ ಸಂಘರ್ಷವನ್ನು ತಡಿಬೇಕಾಗಿದೆ. Thank you.